ವಿಶೇಷವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ಸಮಾಜ ಸೇವಕ ಮತ್ತು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ರಾಜು ದಾವಣಗೆರೆ. ಹೌದು ವೀಕ್ಷಕರೇ, ಮುಂಡರಗಿ ತಾಲೂಕಿನಲ್ಲಿ ಸಮಾಜ ಸೇವಕ ರಾಜು ದಾವಣಗೆರೆಯವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನಲ್ಲಿರುವ ಗ್ರಾಮಗಳಲ್ಲಿ ಅಂಧರು, ಅಂಗವಿಕಲರು, ಮಾನಸಿಕ ಅಸ್ವಸ್ಥರು ಹಾಗೂ ವೃದ್ಧರಿಗೆ ಹಣ್ಣು ಸಿಹಿ ನೀಡಿ ಸನ್ಮಾನಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡರು. ಹುಟ್ಟುಹಬ್ಬ ಎಂದರೆ ಕೇಕ್ ಕತ್ತರಿಸಿ ಪಾರ್ಟಿ ಮಾಡಿ ಮೋಜು ಮಸ್ತಿ ಮಾಡುವವರ ಮಧ್ಯೆ ಅಂಧರು ಅಂಗವಿಕಲರಲ್ಲಿ ದೇವರನ್ನ ಕಂಡು ದೇವರ ಸ್ವರೂಪವೆಂದು ತಿಳಿದು ಪ್ರತಿ ವರ್ಷವೂ ಕೂಡ ಇಂತಹ ವಿಶೇಷ ಆಚರಣೆಗಳೊಂದಿಗೆ ಅವರನ್ನು ಹುಡುಕಿಕೊಂಡು ಹೋಗಿ ಪ್ರೀತಿ ಅಕ್ಕರೆಯೊಂದಿಗೆ ಸನ್ಮಾನಿಸಿ ಅವರ ಕುಂದುಕೊರತೆಗಳನ್ನ ಆಲಿಸಿ ಸನ್ಮಾನಿಸಿ ನೆರವಾಗುವ ಮೂಲಕ ತಾಲೂಕಿನಲ್ಲಿ ಗುರುತಿಸಿಕೊಂಡಿದ್ದಾರೆ. ಬಡತನದಲ್ಲಿ ಹುಟ್ಟಿದ ರಾಜು ದಾವಣಗೆರೆಯವರು ಸದಾ ಬಡವರು ನಿರ್ಗತಿಕರ ಸೇವೆಗೆ ತಮ್ಮನ್ನ ತಾವು ಅರ್ಪಿಸಿಕೊಂಡಿದ್ದಾರೆ. ಸುಮಾರು ವರ್ಷಗಳಿಂದ ಇಂಥವರಿಗೆ ಸರ್ಕಾರದ ಮಾಶಾಸನ ಮತ್ತು ಆಸ್ಪತ್ರೆಯ ಸರ್ಕಾರಿ ಸೌಲಭ್ಯಗಳನ್ನು ಇಲಾಖೆಗಳಿಗೆ ಭೇಟಿ ನೀಡಿ ತಲುಪಿಸುವ ಮೂಲಕ ಸಮಾಜ ಸೇವೆ ಮಾಡುತ್ತಿದ್ದಾರೆ. ಬನ್ನಿ ಹಾಗಾದರೆ ಅವರ ಬಗ್ಗೆ ಜನರು ಏನ್ ಹೇಳಿದ್ದಾರೆ ಹಾಗೂ ಅವರ ಕಾರ್ಯವೈಖರಿಯನ್ನ ನೋಡೋಣ.
ಪ್ರತಿ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಒಂದೊಂದು ಊರಾಗ ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು ಮಂದಿ ಅಂಗವಿಕಲರು, ಅಂಧರು, ದಲಿತರು ಎಲ್ಲರೂ ಇದ್ರು. ಅಷ್ಟು ಎಲ್ಲ ಅವ್ರಿಗೆ ಸನ್ಮಾನ ಮಾಡಿ ಅದರ ಅದರ ತರವಾಗಿ ತಮ್ಮ ಜನ್ಮದಿನದ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಅಂಧರು, ಅಂಗವಿಕಲರು ಮತ್ತು ವೃದ್ಧರು ಇವ್ರನ್ನ ಸನ್ಮಾನ ಮಾಡಿ ಅವ್ರನ್ನ ಒಂದು ಒಳ್ಳೆ ದೇವ್ರ ಮಕ್ಕಳ ಇವರು ಅಂತ ಹೇಳಿ ಅವ್ರನ್ನ ಬಂದು ಸನ್ಮಾನ ಮಾಡಿ ಅವರು ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ತಿದ್ದಾರೆ. ಅದಕ್ಕೋಸ್ಕರ ಮತ್ತೆ ಅವರು ಇಲ್ಲಿ ನಮ್ಮ ಎಲ್ಲರ ಪರವಾಗಿ ನಮ್ಮ ರಾಜು ದಾವಣಗೆರೆ ಒಂದ್ ಎರಡು ಮಾತು ಮಾತಾಡ್ಬೇಕಂತ ನಾನು ಕೇಳ್ಕೊತೀನಿ.
ಬಿಡ್ನಾಳ್ ಗ್ರಾಮದ ಎಲ್ಲ ಗುರು ಹಿರಿಯರ ಪಾದಗಳಿಗೆ ಪಡಮುಟ್ಟು ಆಂಜನೇಯನ ಈ ಈ ಗ್ರಾಮದ ಆಂಜನೇಯ ಪರಮಾತ್ಮನು ಕೂಡ ಈ ಸಂದರ್ಭದಲ್ಲಿ ನೆನೆಸಿ, ನಂದು ಏನಪ್ಪಾ ಅಂತಂದ್ರೆ ಇವತ್ತು ನನ್ನ ಹುಟ್ಟುಹಬ್ಬದ ದಿನ ಇಷ್ಟು ಜ- ಜನ ಎಲ್ಲ ಸೇರ್ತೀರಂತ ನಾನು ಅನ್ಕೊಂಡಿದ್ದಿಲ್ಲ. ಬಟ್ ನಾನು ನಮ್ಮ ಯಾವುದೇ ಕಾಂಗ್ರೆಸ್ ಪಕ್ಷದ ಲೀಡರ್ನಾಗಲಿ ಫೋನ್ ಮಾಡಿ ಬರುವಂತ ಈ ಕಾರ್ಯಕ್ರಮ ನಂದು ಉದ್ದೇಶ ಇದ್ದಿದ್ದಿಲ್ಲ. ಹಾಗಾಗಿ ನಾನು ಡೈರೆಕ್ಟ್ ಆಗಿ ಎಲ್ಲ ಹಳ್ಳಿಗೆ ಇವತ್ತು ನಾನು ದೇವ್ರ ಮಕ್ಕಳು ಅಂತಂದ್ರೆ ಅಂಧರು, ಆಮೇಲೆ ಆ, ಅಂಗವಿಕಲರು, ವೃದ್ಧರು, ಆಮೇಲೆ ಆ, ಮಂದಗಾಮಿಗಳು, ಇಂಥ ಎಲ್ಲಾ ಇವರನ್ನ ನಾನು ಗುರುತಿಸಿ ಅವರಿಗೆ ಏನೋ ಒಂದು ನನ್ನ ಕೈಲಾದಂತಹ ಒಂದು ಸನ್ಮಾನ ಅಂದ್ರೆ ಒಂದು ಶಾಲು, ಹಣ್ಣು, ಸ್ವೀಟ್ ಇದು ಇದನ್ನ ಮಾಡಿ ಅವರಲ್ಲಿ ಇರ್ತಕ್ಕಂಥ ಆತ್ಮಸ್ಥೈರ್ಯ, ಅವರಲ್ಲಿ ಇರ್ತಕ್ಕಂಥ ಆ ದೇವರ ಒಂದು ಶಕ್ತಿ ನನಗೆ ಅವರ ಆಶೀರ್ವಾದದಿಂದ ಕೊಡ್ಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಇವತ್ತು ನನ್ನ ಆ, ಒಂದು ಒಳ್ಳೆ ವಿಚಾರ ಏನಪ್ಪಾ ಅಂದ್ರೆ, ಶಿವಾನಂದ ನನಗೆ ಹೇಳಿದ, ಇಲ್ಲ ಒಂದು ನೂರ ಹದಿನೈದು ವರ್ಷದ ಒಂದು ತಾಯಿ ಅದಾಳ, ಆ ತಾಯಿ ಆಶೀರ್ವಾದ ನಿನಗ ನಿನಗ ಬೇಕಾಗೈತಿ, ಅದನ್ನ ನೀ ತಗೋ ಅಂತಂದ. ಏ ಅಪ್ಪ ಅದು ಆಗ್ಲಿ, ಮೊದಲು ಹೋಗೋ ನಡೆ ಅಂತಂದೆ. ಇಂಥ ತಾಯಿ ಒಂದೂರ ಹದಿನೈದು ವರ್ಷ ಇನ್ನು ಗಟ್ಟಿ ಮುಟ್ಟಾಗಿ ಎದ್ದು ತಾನೇ ಎದ್ದು ಬಂದು ಕುರ್ಚಿ ಮೇಲೆ ಕುಂತಾಳ ಅಂತಂದ್ರೆ ಅದು ನನ್ನ ಭಾಗ್ಯ ಅಂತ ಮಾತನ್ನ ಹೇಳ್ಬೇಕು. ಯಾಕಂದ್ರೆ ಇಂಥ ತಾಯಿ ಆಶೀರ್ವಾದ ನನಗೆ ಬೇಕಿತ್ತು. ಆ ತಾಯಿ ದೇವರಿದ್ದಾಗೇನೆ. ಹಾಗಾಗಿ ನನ್ನ ಹುಟ್ಟುಹಬ್ಬವನ್ನ ಇಂಥ ಒಂದು ಇದರಲ್ಲಿ ನಾನು ಮಾಡ್ತಾ ಇರೋದು ಬಹಳ ಖುಷಿ ತಂದಿದೆ. ಹಾಗಾಗಿ ಈ ಗ್ರಾಮದ ಗುರು ಹಿರಿಯರಿಗೂ ಮತ್ತು ಈ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರಿಗೂ ಮತ್ತು ಆ ತಾಯಿಯ ಪಾದಗಳಿಗೆ ಮತ್ತೊಮ್ಮೆ ಪಡಿಮುಟ್ಟು ನನ್ನ ಹುಟ್ಟುಹಬ್ಬವನ್ನ ಆ, ಈ ರೀತಿ ಆಚರಣೆ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದ.
ದಾವಣಗೆರೆ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡರ್ ಇವರು. ಇವರು ತಮ್ಮ ಹುಟ್ಟುಹಬ್ಬ ಐತಿ ಇವತ್ತು. ತಮ್ಮ ಹುಟ್ಟುಹಬ್ಬವನ್ನು ತಾವು ಒಬ್ಬರೇ ಆಚರಣೆ ಮಾಡ್ಲಾರ್ದ ಸಮಾಜ ಸೇವೆಗೋಸ್ಕರವಾಗಿ ಸಮಾಜ ಸೇವೆಯಲ್ಲೇ ಇವರು ತೊಡಗಿಕೊಂಡಾರ. ಅದಕ್ಕಾಗಿ ಅಂಗವಿಕಲರು ಹಾಗೂ ಮಂದ ಬುದ್ಧಿಯವರು ಹಾಗೂ ವಯೋವೃದ್ಧರು ಇಂಥವರೆಲ್ಲ ಗುರುತಿಸಿ ಅವ್ರು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಾರ. ಇವತ್ತು ನಮ್ಮ ಹಲವಾರು ಗ್ರಾಮಗಳಿಗೆ ಅಡ್ಡಾಡಿ ಎಲ್ಲ ಇಂಥ ಆ, ಮಕ್ಕಳನ್ನ ಅಥವಾ ವಯೋವೃದ್ಧರನ್ನ ಎಲ್ಲರನ್ನೂ ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಅವರಿಗೆ ಹಣ್ಣು ಹಂಪಲನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ಇದರಿಂದ ಸಮಾಜ ಸೇವೆ ಮಾಡ್ಲಿಕ್ಕೆ ಅವರು ಮುಂದಾಗಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಅವರಿಗೆ ನಿಮ್ಮ ದೇವರಲ್ಲಿ ನಾ ಪ್ರಾರ್ಥನೆ ಮಾಡ್ತೀನಿ.
ಮೊಟ್ಟ ಮೊದಲಿಗೆ ಶ್ರೀ ನಮ್ಮೂರ ಆರಾಧ್ಯ ದೈವನಾದ ಶ್ರೀ ಆಂಜನೇಯನನ್ನು ನನ್ನ ಮನದಲ್ಲಿ ಸ್ಮರಿಸುತ್ತಾ, ಈ ವಿಷಯ ಏನಂತಂದ್ರೆ, ನನ್ನ ಸಹೋದರನಾದ ರಾಜು ದಾವಣಗೆರೆಯವರು ಇಂದು ಅವರ ಹುಟ್ಟುಹಬ್ಬ ಇರುತ್ತದೆ. ಆದ ಕಾರಣ ಅವರು ವಿನಾಕಾರಣ ದುಡ್ಡು ವೇಸ್ಟ್ ಮಾಡೋದು ಬೇಡ, ಬಡವರು ಮತ್ತು ಅಂಗವಿಕಲರು ಮತ್ತು ವೃದ್ಧರು ಇವರಿಗೆ ನನ್ನ ಕಡೆ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟು ಸಹಾಯ ಮಾಡೋಣ ಅಂತ ಮನೋಭಾವನೆ ಇಟ್ಕೊಂಡು ಅವರು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ತಮ್ಮ ಹುಟ್ಟುಹಬ್ಬ ಆಚರಣೆಯನ್ನು ಒಂದು ಕಡೆ ಕುತ್ಕೊಂಡು ಆಚರಣೆ ಮಾಡೋದಕ್ಕಿಂತ ಬದಲು ಈಗ ಪ್ರತಿಯೊಂದು ಹಳ್ಳಿಗೂ ತಾವು ಹುಟ್ಟಿದ ದಿನವನ್ನು ಎಲ್ಲರಿಗೂ ಗುರುತುಪಡಿಸಿ ಅದೇ ರೀತಿಯಿಂದ ಮತ್ತು ಅವರಿಗೆ ಅನುಕೂಲ ಆಗಲಿ, ನನ್ನಲ್ಲಿದ್ದ ಒಟ್ಟು ಹೆಲ್ಪ್ ಆಗಲಿ ಅಂತ ತಿಳಿದು ಅವರು ಪ್ರತಿಯೊಂದು ಹಳ್ಳಿಗೂ ತಮ್ಮ ಸೇವೆಯನ್ನು ಸಲ್ಲಿಸಕುಂತಾರ. ಅದೇ ಥರನಾಗಿ ಇಂಥವ್ರು ಸಿಗೋದು ಭಾಳ ಅಪರೂಪ. ಯಾಕಂದ್ರೆ ಎಲ್ಲರೂ ಯಾವುದೋ ಒಂದು ಫೈವ್ ಸ್ಟಾರ್ ಹೋಟೆಲ್ನಾಗ ಎಲ್ಲೋ ಕೂತ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ತಮ್ಮ ಹುಟ್ಟಿದ ದಿನಕ್ಕಾಗಿ. ಆದ್ರೆ ಇವರು ಎಷ್ಟೋ ಖರ್ಚು ಮಾಡಿದ್ರು ಕೂಡ ಆ ಕೋಟಿಗೆ ಸಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಒಂದು ರಾಜು ದಾವಣಗೆರೆ ಇಂಥಾರು ಸಾವಿರಾರು ಕಾರ್ಯಕ್ರಮಗಳನ್ನ ಇಡೀ ಮುಂಡರಗಿ ತಾಲೂಕು, ಮುರುಡಿ ತಾಂಡೆ ಇರಬೇಕು ಅಥವಾ ಕಲಿಕೇರಿ ಇರಬೇಕು, ಇಡೀ ಡಂಬಳ ಹೋಬಳಿ, ಮುಂಡರಗಿ ಹೋಬಳಿಯಲ್ಲಿ ಒಳ್ಳೆಯ ಕಾರ್ಯಕ್ರಮ ಈ ಅಂಗಕುಲನ ಗುರುತಿಸಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಇವತ್ತು ನಿಜವಾಗ್ಲೂ ಒಳ್ಳೆಯ ಸಂತೋಷದ ದಿನ. ಯಾಕಂದ್ರೆ ನಮ್ಮ ರಾಜು ದಾವಣಗೆರೆಯವರು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ನಿಮಿತ್ತವಾಗಿ ಹೆಸರೂರು, ಕಕ್ಕೂರು, ನಾಗರಹಳ್ಳಿ, ರಾಮನಹಳ್ಳಿ, ಬ ಬೂದಾಳ, ಕಲಿಕೇರಿ ಹೀಗೆ ಎಲ್ಲ ಹಳ್ಳಿಗಳನ್ನು ಅಡ್ಡಾಡುತ್ತಾ ಆ ಹಳ್ಳಿಗಳಲ್ಲಿ ಹೋಗಿ ಅವರ ಮನೆ ಮನೆಗೆ ಹೋಗಿ, ಅಂಗವಿಕಲರ ಮನೆ ಮನೆಗೆ ಹೋಗಿ ಅವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅವರು ಇನ್ನೂ ಹೆಚ್ಚು ದಿನ ಬಾಳಲಿ, ಅವರು ಮುಂದೆ ಒಂದು ಒಳ್ಳೆಯ ಹುದ್ದೆಗೆ ಹೋಗಲಿ ಅಂತ ಆಶಿಸುತ್ತಾ ಈ ಈ ಒಂದು ಕಾರ್ಯಕ್ರಮ ಬಹಳ ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಹೇಳ ಬಯಸುತ್ತೇನೆ. ಎಂ ಯು ಮಕಾಂದಾರ್, ಕಲ್ಕೇರಿ.